Hello beautiful peoples, welcome back to my YouTube channel Saanvi vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ತುಂಬ ದಿನನೇ ಆಯಿತು ವ್ಲಾಗ್ ಮಾಡಿ. ಸೊ ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. ನಾ ಇವತ್ತು ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ವ್ಲಾಗ್ನ ಬಂದು ಅಮಾವಾಸ್ಯೆ ದಿನ ನಾನು ಮಾಡ್ತಾ ಇದ್ದೀನಿ. ಸೊ ಅಮಾವಾಸ್ಯೆ ಅಂದಮೇಲೆ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಎಲ್ಲರೂ ಹೋಗೇ ಹೋಗ್ತಾರಲ್ವ. ಸೊ ನಾನಿವತ್ತು ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ನಿಂಬೆಹಣ್ಣಿನ ದೀಪ, ಹಾಗೆ ಬೆಲ್ಲ ದೀಪ, ಬೂದುಗುಂಬಳಕಾಯಿ ದೀಪ, ಈ ಥರ ದೀಪಗಳನ್ನೆಲ್ಲ ಹಚ್ತಾರೆ. ಅಂದರೆ ಪರ್ಟಿಕ್ಯುಲರ್ ಟೈಮ್ ಅಂತ ಏನಿಲ್ಲ, ಎಲ್ಲ ಟೈಮಲ್ಲೂ ಕೂಡ ಎಲ್ಲರೂ ಹಚ್ತಾರೆ. ಈ ನಡುವೆ ಅಂತೂ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ ಬ್ರೈಡಲ್ ವರ್ಕ್ಸ್ ಇರೋದ್ರಿಂದ. ಸೀಸನ್ಸ್ ಅಂತ ಅಂದಮೇಲೆ ಸ್ವಲ್ಪ ಬ್ಯುಸಿ ಇರ್ತೀವಿ. ಸೊ ನಾನು ಯಾವುದೇ ವ್ಲಾಗ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹಾಗೆ ನಾನಂತೂ ತುಂಬಾ ಮಿಸ್ ಮಾಡಿಕೊಂಡೆ ವ್ಲಾಗ್ ಮಾಡೋದನ್ನು. ಸೊ ಮತ್ತೆ ನಾನು ಕಂಟಿನ್ಯೂ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತೀನಿ. I hope ನಾನು ಇವಾಗಿಂದ ಅಂತೂ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, please don't forget to like, share and subscribe to my YouTube channel. ನನ್ನ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ, ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಮಾವಾಸ್ಯೆ ಅಂತ ಅಂದಮೇಲೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. ನಾರ್ಮಲ್ ಡೇಸಲ್ಲೇ ಮಂಗಳವಾರ ಶುಕ್ರವಾರ ಆಗಿರ್ಬೋದು, ಆಲ್ಮೋಸ್ಟ್ ಅರ್ಧಕ್ಕರ್ಧ ಜನ ಬೆಂಗಳೂರಲ್ಲಿರೋರೆಲ್ಲ ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿರ್ತಾರೆ. ಅಂಥ ಪವರ್ಫುಲ್ ದೇವಿ ಇದು. ನಾನು ಚೈಲ್ಡ್ಹುಡ್ ಡೇಸಲ್ಲಿ ನಮ್ಮ ಮಮ್ಮಿ ಡ್ಯಾಡಿ ನಮ್ಮ ಕಸಿನ್ಸ್ ಜೊತೆ ಎಲ್ಲ ಜಾಸ್ತಿ ನಾನು ಬರ್ತಾ ಇದ್ದೆ. ಪ್ರಶಾಂತ್ ಅವ್ರಿಗೂ ಕೂಡ ದೈವ ಭಕ್ತಿ ಜಾಸ್ತಿ. ನಾನಾಗಿರ್ಬೋದು ಅವರಾಗಿರ್ಬೋದು, ನಾವು ತುಂಬಾ ದೇವ್ರನ್ನ ನಂಬ್ತೀವಿ. ಹಾಗೆ ತುಂಬ ರಿಚುವಲ್ಸ್ಗಳೆಲ್ಲ ಏನೇ ಇದ್ರೂ ನಾವು ಅದನ್ನ ಫಾಲೋ ಮಾಡ್ತೀವಿ, ನಾವು ತುಂಬ ಜಾಸ್ತಿ ನಂಬ್ತೀವಿ. ಎಲ್ಲ ಅವ್ರವ್ರ ನಂಬಿಕೆಗೆ ಬಿಟ್ಟಿದ್ದು. ಮೂರು ನಿಂಬೆ ಹಣ್ಣನ್ನ ತೊಗೊಂಡು ನಮ್ಮ ಮನಸ್ಸಲ್ಲಿ ಏನಾದರೂ ಸಂಕಲ್ಪ ಮಾಡಿಕೊಂಡು ನಾವು ಇದನ್ನು ತ್ರಿಶೂಲಕ್ಕೆ ಚುಚ್ಚಿದ್ರೆ ಆಗುತ್ತೆ ಅನ್ನೋದೊಂದು ನಂಬಿಕೆ. ಸೊ ಅದನ್ನು ಇಲ್ಲಿ ಪ್ರಶಾಂತ್ ಅವ್ರು ಫಾಲೋ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ದೇವಸ್ಥಾನಗಳಲ್ಲೂ ಅದರದ್ದೇ ಆದಂಥ ಪದ್ಧತಿಗಳಿರುತ್ತೆ, ನಿಯಮಗಳಿರುತ್ತೆ. ಹಾಗೆ ಫಾಲೋ ಮಾಡಬೇಕು ಅಂತ ಎಲ್ಲ ಏನಿಲ್ಲ, ನಿಮಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡಿ. ನಿಮ್ಮ ಮನಸ್ಸು ತೃಪ್ತಿ ಆಗಬೇಕಷ್ಟೇ. ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನ್ಸಿಗೆ ತೃಪ್ತಿ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ. ತುಂಬಾ ಜನ ಇದ್ದರು. ನಾವಂತೂ ಹೋದಾಗ ಅರೌಂಡ್ ನಾವು ಟೆನ್ ಟೆನ್ ತರ್ಟಿಗೆ ಹೋಗಿದ್ದಿದ್ದು, ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಟೂ ಹಂಡ್ರೆಡ್ ರುಪೀಸ್ನ ಪೇ ಮಾಡಿ ನಾವು ಟಿಕೆಟ್ನ ತೊಗೊಂಡ್ವಿ. Per head two hundred rupees ಆಗುತ್ತೆ, ಚಾರ್ಜಸ್ ಆಗುತ್ತೆ ಟಿಕೆಟ್ಗೆ. ಆ ಥರ ತೊಗೊಂಡು ಹೋದ್ರೂ ಕೂಡ ಸಿಕ್ಕಾಪಟ್ಟೆ ಹಾಫ್ ಆನ್ ಅವರ್ ಆಯಿತು ನಮಗೆ ದರ್ಶನ ಮಾಡೋದಕ್ಕೆ. ಆ್ಯಂಡ್ ಇಲ್ಲಿ ನೋಡಿ ಪಪ್ಪಿ ಕೂಡ ಕರ್ಕೊಂಬಂದಿದ್ರು, ಅದಕ್ಕೆ ತಡೆ ಓಡಿಸೋದಕ್ಕೆ ಅಂತ ಕರ್ಕೊಂಬಂದಿದ್ದಂತೆ. ಸೀರಿಯಸ್ಲಿ ನನಗಂತೂ ತುಂಬಾ ಇಷ್ಟ ಆಯಿತು. ನಾವು ಸ್ಪೆಷಲ್ ಎಂಟ್ರಿ ದರ್ಶನದಲ್ಲಿ ನಿಂತ್ಕೊಂಡ್ರು ಕೂಡ ನಮಗೆ ಅರ್ಧ ಗಂಟೆ ಆಯಿತು ನಾವು ದರ್ಶನ ಮಾಡೋಷ್ಟರಲ್ಲಿ. ಅದನ್ನು ಬಿಟ್ಟು ನಾವಿವಾಗ ತಡೆ ಓಡಿಸ್ಬೇಕು ಅಂತ ಅಂದ್ಕೊಂಡು ತುಂಬಾ ವೆಯ್ಟ್ ಮಾಡಿದ್ವಿ. Literally one hour one and half hour ಆಯಿತು ನಾವು ತಡೆ ಓಡಿಸ್ಕೊಂಡು ಬರೋಷ್ಟರಲ್ಲಿ. ನೀವೇ ನೋಡ್ತಿದ್ದೀರಾ ನೋಡಿ, ಸಿಕ್ಕಾಬಟ್ಟೆ ಜನ ಕ್ಯೂ ಇದ್ದರು. ಹಾಗೆ ನಾರ್ಮಲ್ ಎಂಟ್ರಿಗಂತೂ ತುಂಬಾ ಜನ, ಸಿಕ್ಕಾಬಟ್ಟೆ ತುಂಬ ಜನ ಇದ್ದರು. ಹಾಗೆ ಇವಾಗ ತಡೆ ಓಡಿಸೋದಕ್ಕೆ ಅಂತ ಹೋಗ್ತಿದ್ವಿ. ಅಲ್ಲೇ ದೇವಸ್ಥಾನದಲ್ಲಿರುವಂಥ ಫಿಶ್ ಟ್ಯಾಂಕ್ಗಳಲ್ಲಿದ್ದು ಫಿಶ್ಗಳನ್ನ ನಾನು ವೀಡಿಯೋ ಮಾಡಿಕೊಂಡೆ, ನಿಮಗೆಲ್ಲ ಕ್ಯಾಪ್ಚರ್ ಮಾಡಿ ತೋರಿಸೋಣ ಅಂತ. ಹಾಗೆ ಯಾರೆಲ್ಲ ಈ ಟೆಂಪಲ್ನ ಮುಂಚೆನೇ ವಿಸಿಟ್ ಮಾಡಿದಿರಾ ಅವ್ರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ನೀವು ಕೂಡ ಹೋಗಿ ಬನ್ನಿ. ಹಾಗೆ ತಡೆ ಹೊಡೆಯುವಂಥ ಜಾಗದಲ್ಲಿ ಈ ಥರ ಪುಟಾಣಿ ಕೋಳಿಗಳಾಗಿರ್ಬೋದು, ಪಿಜನ್ಸ್ಗಳಾಗಿರ್ಬೋದು ಎಲ್ಲ ಕೂಡ ಇಟ್ಟಿದ್ರು. ಅದನ್ನೆಲ್ಲ ಕ್ಲೀನಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ಮನಸ್ಸು ತೃಪ್ತಿ ಆಗೋಷ್ಟು ದೇವರ ದರ್ಶನ ಮಾಡಿಕೊಂಡು ತುಂಬಾ ಸಮಾಧಾನ ಅನ್ನಿಸ್ತು, ತುಂಬ ಖುಷಿ ಅನ್ನಿಸ್ತು.
ಲಿಟ್ರಲಿ ಪಾಸ್ಟ್ ಏಪ್ರಿಲ್ ಮೇ ಮಂತಲ್ಲಿ ನನಗೆ ಸ್ವಲ್ಪ ಡಿಸ್ಟ್ರಾಕ್ಟ್ ಆಗಿದೆ ನಾನು ಕೆಲವೊಂದಷ್ಟು ವಿಚಾರಗಳಿಂದ. ನಾನು ತುಂಬ ಪೀಪಲ್ಸ್ನೆಲ್ಲ ಬ್ಲೈಂಡಾಗಿ ನಂಬಿಡ್ತೀನಿ, ಎಲ್ಲ ನಮ್ಮ ಥರನೇ ಇರ್ತಾರೆ ಅಂತ. ಬಟ್ ಲಿಟ್ರಲಿ ಮೈ ತುಂಬ ವಿಷಯನ ತುಂಬಿಕೊಂಡು ನಾಲ್ಗೆಲಿ ಸಿಹಿ ಮಾತನ್ನಾಡ್ತಾ ಇರ್ತಾರೆ. ಅಂಥವ್ರಿಂದ ಸ್ವಲ್ಪ ದೂರ ಇರಿ. ಅಂಥವ್ರ ಕೆಟ್ಟ ದೃಷ್ಟಿ ಎಲ್ಲ ಹೋಗಲಿ ಅಂತ ತಡೆ ಓಡಿಸ್ಕೊಂಡು ನಾವಿವಾಗ ಮನೆಗೆ ಬಂದ್ವಿ. ನಾನು ಲಂಚ್ಗಿಲ್ಲಿ ಚಪಾತಿ ಹಾಗೆ ಕಾಬೂಲ್ ಕಡಲೆ ಬಟಾಣಿನ ಯೂಸ್ ಮಾಡಿಕೊಂಡು ಒಂದು ಗ್ರೇವಿನ ಮಾಡ್ಕೊಂಡಿದ್ದೀನಿ. ಇದಂತೂ ಸಿಂಪಲ್ಲಾಗಿ ಮಾಡ್ಕೊಬೋದು, ಸೂಪರಾಗಿರುತ್ತೆ. ಹಾಗೆ ಚಪಾತಿಗೆ ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ನಾವು ಜಾಸ್ತಿ ಪೂರಿ ಎಲ್ಲ ಮಾಡಲ್ಲ, ಸೊ ಚಪಾತಿಗೆ ಡ್ರೈ ಚಪಾತಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚ್ ಎಲ್ಲ ಮುಗಿಸ್ಕೊಂಡು ಸಂಜೆ ಮನೇಲಿ ಸಿಂಪಲಾಗಿ ದೇವ್ರ ಪೂಜೆನ ಮಾಡಿ ನಾವು ಇವಾಗ ತಾನಿಶಿಗೆ ಬಂದಿದ್ದೀವಿ. ನಾನು ಡೈಲಿ ವೇರ್ಗೆ ಇಯರಿಂಗ್ನ ತೊಗೊಬೇಕಂತ ಅಂದ್ಕೊಂಡಿದ್ದೆ. ಅಕ್ಷಯ ತೃತೀಯಗೆ ಪರ್ಟಿಕ್ಯುಲರಾಗಿ ತೊಗೊಳ್ಳೋಣ ಅಂತಲೇ ಅದನ್ನ ಬಿಟ್ಟಿದ್ದೆ. ನಾನು ಪ್ರೀವಿಯಸ್ ಮಂತಲ್ಲೇ ಡೈಮಂಡ್ ರಿಂಗ್ ಹಾಗೆ ಡೈಮಂಡ್ ಇಯರಿಂಗ್ನ ಪರ್ಚೇಸ್ ಮಾಡಿದ್ದೆ. ಸೊ ಗೋಲ್ಡಲ್ಲಿ ಸಿಂಪಲಾಗಿ ಏನಾದರೂ ಪರ್ಚೇಸ್ ಮಾಡೋಣ, ಹಾಗೆ ಅಕ್ಷಯ ತೃತೀಯ ಅಲ್ವಾ, ಎಲ್ಲ ಗೋಲ್ಡೆಲ್ಲ ತೊಗೊಳ್ಳೋದೆಲ್ಲ ಕಾಮನ್ ಅಲ್ವಾ, ಸೊ ಸಿಂಪಲಾಗಿ ಏನಾದ್ರು ತೊಗೊಳ್ಳೋಣ ಅಂತ ಒಂದು ಇಯರಿಂಗ್ನ ನಾನು ನೋಡ್ತಾ ಇದ್ದೀನಿ ಇಲ್ಲಿ. ನಾನು ತುಂಬ ಚೂಸಿ, ನನಗಂತೂ ಕಲೆಕ್ಷನ್ಸ್ ಇಷ್ಟನೇ ಆಗ್ತಾ ಇರಲಿಲ್ಲ. ಬಟ್ ಫೈನಲಿ ನಂಗೆ ಒಂದು ಡಿಸೈನ್ಸ್ ತುಂಬಾ ಇಷ್ಟ ಆಯಿತು ಆ್ಯಂಡ್ ನಾನು ಅದನ್ನ ಕೂಡ ಪರ್ಚೇಸ್ ಮಾಡಿದೆ. ನನಗಂತೂ ತುಂಬ ಖುಷಿ ಆಯಿತು. ಲೈಕ್ ನಾನು ಎಲ್ಲಾದರೂ ಹೋದಾಗ ಪರ್ಟಿಕ್ಯುಲರಾಗಿ ಈ ಥರ ಸಿಕ್ಕಿಲ್ಲ ಅಂತಂದರೆ ತುಂಬಾ ಡಿಸಪಾಯಿಂಟ್ ಆಗಿಬಿಡುತ್ತೆ. ಅದು ಫುಡ್ಡಲ್ಲಾಗಿರ್ಬೋದು, ಬಟ್ಟೆಲಾಗಿರ್ಬೋದು, ಇಯರಿಂಗ್ಸಲ್ಲಾಗಿರ್ಬೋದು, ಏನಾದರೂ ಅಂದ್ಕೊಳ್ಳಿ. ಬಟ್ ನನಗೆ ಪರ್ಟಿಕ್ಯುಲರಾಗಿ ಹಿಂಗೆ ಬೇಕಂತ ಅಂದರೆ ಅದು ಸಿಕ್ಕರೆ ಮಾತ್ರ ಖುಷಿ ಆಗುತ್ತೆ, ಇಲ್ಲಾಂದರೆ ನಂಗೆ ಫುಲ್ಲಿ ಡಿಸಪಾಯಿಂಟೆಡ್ ಆಗೇ ಇರ್ತೀನಿ. ಅದಕ್ಕೆ ಪ್ರಶಾಂತ್ ಅವ್ರು ಈ ಅಂಗಡಿಲಿ ನೋಡೋಣವಾ ಅಥವಾ ಅಂದರೆ ಮಲಬಾರ್ಗೆ ಹೋಗೋಣವಾ, ಏನಿದ್ರು ಇವಾಗಲೇ ಹೇಳ್ಬಿಡು, ಆಮೇಲೆ ಸುಮ್ಮನೆ ಡಿಸಪಾಯಿಂಟ್ ಆಗಿರ್ಬೇಡ ಅಂತ ಮುಂಚೆನೇ ಇನ್ಫಾರ್ಮ್ ಮಾಡ್ತಾಯಿದ್ರು. ಬಟ್ ನನಗೆ ಇದು ತುಂಬಾ ಇಷ್ಟ ಆಯಿತು ಡಿಸೈನ್. ಒಂದು ಟೂ ತ್ರೀ ನಾನು ಫಸ್ಟು ಚೂಸ್ ಮಾಡಿಕೊಂಡೆ. ಅದರಲ್ಲಿ ಫೈನಲೈಸ್ ಮಾಡ್ಕೊಳ್ಳೋದು ಯಾವುದನ್ನ ಅಂತ ನೋಡಿಕೊಂಡೆ, because ನಾನು ಡೈಲಿ ವೇರ್ಗೆ ಬೇಕಾಗಿತ್ತು. ನಾನು ಡೈಮಂಡಲ್ಲಿ ಪ್ರೀವಿಯಸ್ ತೊಗೊಂಡಿದ್ದನ್ನೇ ಡೈಲಿ ವೇರಲ್ಲಿ ಮಾಡ್ತಾಯಿದ್ದೆ. ಬಟ್ ಅದು ನಂಗೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸ್ತಿಲ್ಲ. ಲೈಕ್ ಟ್ರೆಡಿಷ್ನಲ್ ಆಗಿರ್ಬೋದು, ಮಾಡ್ರನ್ ಆಗಿರ್ಬೋದು, ಎಲ್ಲ ಥರ ಡ್ರೆಸ್ಸಸ್ನ ವೇರ್ ಮಾಡ್ಬೇಕಾದ್ರೆ ಒಂದು ಪುಟಾಣಿದೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಪರ್ಚೇಸ್ ಮಾಡಿದೆ. And trust me guys, per ಗ್ರಾಮ್ಗೆ seven thousand something ಎಷ್ಟೋ ಆಗಿತ್ತು. ಬಟ್ ನಾನು ಚೂಸ್ ಮಾಡ್ಕೊಂಡಿದ್ದ ಡಿಸೈನ್ಗೆ it totally worth it ಅಂತ ಅನ್ನಿಸ್ತು. ಹಾಗೆ ಮೇಕಿಂಗ್ ಚಾರ್ಜಸ್ ಕೂಡ ಸ್ವಲ್ಪ ಕಡಿಮೆನೇ ಇತ್ತು. ಡೈಮಂಡ್ಗೆ ಕಂಪೇರ್ ಮಾಡಿದ್ರೆ ಗೋಲ್ಡಲ್ಲಿ ಮೇಕಿಂಗ್ ಚಾರ್ಜಸ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗೆ ಚೆನ್ನಾಗಿ ಕೂಡ ಇತ್ತು. ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡೆ. ಜನ ಅಂತೂ ತುಂಬಾ ಜನ ಇದ್ದರು. ಬಿಲ್ಲಿಂಗ್ ಕೌಂಟ್ರಲ್ಲಿ ನೀವೇನಾದರೂ ಮಸಾಲೆ ಪುರಿ ಪಾನಿಪುರಿ ತೊಗೊಳ್ಳುವಾಗ ವೆಯ್ಟ್ ಮಾಡ್ತೀವಲ್ಲ, ಆ ಥರ ವೆಯ್ಟ್ ಮಾಡಿ ನೀವು ಬಿಲ್ಲಿಂಗ್ ಮಾಡಿಸ್ಕೊಬೇಕಾಗಿತ್ತು. ಅಷ್ಟು ಜನ ಇದ್ದರು. ಸೊ ನಾವು ಕೂಡ ವೆಯ್ಟ್ ಮಾಡಿ ಬಿಲ್ಲಿಂಗ್ ಕೂಡ ಆಯಿತು. Thank you so much for watching guys. ಇದೇ ರೀತಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ see you guys all in the next video. Thank you, bye bye.